ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ರಾಜ್ಯದ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಾಗಿರ್ತಕ್ಕಂಥ TET, GPSTR, hstr, KSET ಮುಂತಾದ ಎಕ್ಸಾಮ್ ಇದೆ ಅಂತಲ್ಲ, ಪ್ರತಿಯೊಂದು ಎಕ್ಸಾಮ್ಗೂ ಅನುಕೂಲಕರ ಆಗಲಿ ಅಂತಕ್ಕಂಥ ಉದ್ದೇಶದಿಂದ ನಾವು 6ರಿಂದ 12ನೇ ತರಗತಿಯವರೆಗೆ ಪಠ್ಯಪುಸ್ತಕಗಳನ್ನು ಅಧ್ಯಯನ ಮಾಡ್ತಿದ್ವಿ. ಗೌರ್ಮೆಂಟ್ ಪಠ್ಯಪುಸ್ತಕಗಳನ್ನು ನಾವು ಈಗಾಗಲೇ 6ನೇ ತರಗತಿಯಲ್ಲಿರ್ತಕ್ಕಂತಹ 3 ಅಧ್ಯಾಯಗಳನ್ನು ಕಂಪ್ಲೀಟ್ ಮಾಡಿವಿ. ನಮ್ಮ ಹೆಮ್ಮೆಯ ಕರ್ನಾಟಕ ಅತಿ ದೊಡ್ಡ ಚಾಪ್ಟರ್ ರೀ, ಅದನ್ನು ನಾವು ನಿನ್ನೆ ಕಂಪ್ಲೀಟ್ ಮಾಡಿಬಿಟ್ವಿ. ಇವತ್ತು ನಾವು 4ನೇ ಅಧ್ಯಾಯವಾಗಿರ್ತಕ್ಕಂಥ ವೇದಗಳ ಕಾಲದ ಸಂಸ್ಕೃತಿ ಚಾಪ್ಟರ್ಗೆ ಕಾಲಿಟ್ಟಿದ್ದೇವೆ. ಏನೆಲ್ಲ ವೇದಗಳ ಕಾಲಕ್ಕೆ ಸಂಬಂಧಪಟ್ಟಂತೆ ಮಾಹಿತಿ ಇಲ್ಲ ಐತಿ, ಭಾರತದ ಪ್ರಾಚೀನ ಕಾವ್ಯಗಳ ಬಗ್ಗೆ, ಭಾರತದ ಪ್ರಾಚೀನ ಪರಂಪರೆಯ ಬಗ್ಗೆ, ಸಂಸ್ಕೃತಿಯ ಬಗ್ಗೆ ಎಷ್ಟು ಮಾಹಿತಿ ಪ್ರತಿ ಎಕ್ಸಾಮ್ಗೂ ಈ ಒಂದು ಚಾಪ್ಟರ್ನಲ್ಲಿ ಕ್ವಶನ್ ಆಗಿದೆ. ಮುಂಬರ್ತಕ್ಕಂಥ ದಿನಮಾನಗಳಲ್ಲಿ ಯಾರೆಲ್ಲ ರಿವಿಷನ್ ಓದಿರಿ ಅವ್ರಿಗೆ ರಿವಿಷನ್ ಆಗ್ತೈತಿ, ಯಾರೆಲ್ಲ ಫಸ್ಟ್ ಸಲ ಓದಾಕತ್ತೀರಿ ಕಾಂಪಿಟೇಟಿವ್ ಎಕ್ಸಾಮ್ಸ್ ಎಲ್ಲ ರೆಡಿ ಮಾಡಕತ್ತೀರಿ ಅವರಿಗೆ ಅನುಕೂಲಕರ ಆಗ್ತೈತಿ ಅಂತಕ್ಕಂಥ ಉದ್ದೇಶದಿಂದ ನಾವು ಈ ತರಗತಿಗಳನ್ನು ಆರಂಭ ಮಾಡಿದ್ವಿ. ಓಕೆ, ಏನೆಲ್ಲ ವಿಷಯಗಳು ಅದಾವು ಈ ಒಂದು ಅಧ್ಯಾಯದಲ್ಲಿ ನಾವು ಒಂದೊಂದಾಗಿ ನೋಡ್ತಾ ಹೋಗೋಣ. ಫಸ್ಟ್ ಪಾಯಿಂಟ್ನೇ ಕ್ವಶನ್ ಆಗಿದ್ರಿ, ತುಂಬ ಎಕ್ಸಾಮ್ದ ಕ್ವಶನ್ ಆಗೈತಿ. ಮಧ್ಯ ಏಷ್ಯಾದ ಮೂಲದ ಆರ್ಯರ ಮೂಲ ಯಾವ್ದ್ರಿ? ಮಧ್ಯ ಏಷ್ಯಾ ಅಂತಕ್ಕಂಥ ತುಂಬಾ ಎಕ್ಸಾಮ್ದ ಕ್ವಶನ್ ಆಗ್ಯಾದ್ರಿ ಇದು. ಮಧ್ಯ ಏಷ್ಯಾದ ಮೂಲದ ಆರ್ಯ ಜನಾಂಗದ ಆಗಮನದೊಂದಿಗೆ ಭಾರತದಲ್ಲಿ ಹೊಸ ಸಂಸ್ಕೃತಿಯೊಂದು ಆರಂಭವಾಯಿತು. ಕ್ವಶನ್ ಆಗ್ಯದ, ಯಾವ ಮೂಲದವ್ರು ಅಂತೇಳಿ ತುಂಬಾ ಎಕ್ಸಾಮ್ದ ಕ್ವಶನ್ ಆಗೈತಿ. ಇನ್ನು ಅದನ್ನ ವೇದ ಕಾಲದ ಸಂಸ್ಕೃತಿ ಅಂದ್ರ ಈ ಒಂದು ಆರ್ಯರ ಕಾಲವನ್ನ ವೇದ ಕಾಲದ ಸಂಸ್ಕೃತಿ ಅಂತೇಳಿ ನಾವು ಕರಿತೀವಿ. ಯಾಕಂದ್ರೆ ಇವರ ಕಾಲದಲ್ಲಿನೇ ಪ್ರಸಿದ್ಧವಾಗಿರ್ತಕ್ಕಂಥ 4 ವೇದಗಳು ರಚನೆ ಆಗ್ತಾ ಬರ್ತಾವ. ಇನ್ನು ವೇದ ಕಾಲದ ಸಂಸ್ಕೃತಿ ಮೊದಲು ಸರಸ್ವತಿ ನದಿ ಬಯಲಿನಲ್ಲಿ, ಯಾವ ನದಿಯ ಬಯಲಿನಲ್ಲಿ? ಮೊದಲು ಸರಸ್ವತಿ ನದಿಯ ಬಯಲಿನಲ್ಲಿ, ನಂತರ ಗಂಗಾ ನದಿಯ ಬಯಲಿನಲ್ಲಿ ತಲೆ ಎತ್ತಿತು ಅಂತಕ್ಕಂಥದ್ದು ವಿದ್ವಾಂಸರ ಒಂದು ಅಭಿಪ್ರಾಯವಾಗಿದೆ. ಯಾರ ಅವಧಿಯಲ್ಲಿ ಅಂದ್ರೆ ಯಾವ ನದಿಯ ದಡದಲ್ಲಿ ಜಾಸ್ತಿ ಅಂತಂದ್ರೆ ಒಂದು ಸರಸ್ವತಿಯ ನದಿಯ ದಡದಲ್ಲಿ, ಇನ್ನೊಂದು ಗಂಗಾ ನದಿಯ ಬಯಲಿನಲ್ಲಿ ಕಂಡು ಬಂತು ಅಂತಕ್ಕಂಥದ್ದು ಇಲ್ಲಿ ಇತಿಹಾಸಕಾರರ ಒಂದು ಮಾಹಿತಿಯಾಗಿದೆ. ವೇದ ಸಾಹಿತ್ಯ ರೂಪುಗೊಂಡಂತಹ ಕಾಲವನ್ನ ವೇದಗಳ ಕಾಲ ಅಂತೇಳಿ ನಾವು ಕರಿತೀವಿ. ಅಂದ್ರೆ ವೇದಗಳು ರಚನೆ ಆಗ್ಯಾವಲ್ಲ, ಅದನ್ನೇ ನಾವು ವೇದಗಳ ಕಾಲ ಅಂತ ಕರಿತಾ ಬರ್ತೀವಿ. ಮೊಟ್ಟ ಮೊದಲನೇ ವೇದ ಋಗ್ವೇದ. ಎಷ್ಟು ವೇದಗಳದಾವ್ರಿ? 4 ವೇದಗಳು ಕಂಡು ಬರ್ತಾವ. ವೇದ ಎಂದರೆ ಜ್ಞಾನ, ಇದನ್ನು ಕ್ವಶನ್ ಆಗ್ಯದ. ವೇದ ಎಂದರೆ ಜ್ಞಾನ, ಇದನ್ನು ಕ್ವಶನ್ ಆಗಿದೆ. ವೇದಗಳು ಎಷ್ಟು? 4. ಋಗ್ವೇದ, ಯಜುರ್ವೇದ, ಸಾಮವೇದ ಮತ್ತು ಅಥರ್ವಣ ವೇದ ಅಂಥೇಳಿ 4 ವೇದಗಳನ್ನು ಮಾಡಿವಿ. ಮೊಟ್ಟ ಮೊದಲ ವೇದ ಕ್ವಶನ್ ಆಗಿತ್ರಿ, ಯಾವ ವೇದ ರೀ ಅದು? ಋಗ್ವೇದ. 6ನೇ ತರಗತಿಯ ಪಠ್ಯಪುಸ್ತಕದಲ್ಲಿ ಮತ್ತೆ ಏನು ಮಾಹಿತಿ ಐತಿ ನೋಡ್ತಾ ಬರೋಣ. ನೋಡ್ರಿ, ಇವುಗಳಲ್ಲಿ ಋಗ್ವೇದ ಅತಿ ಪ್ರಾಚೀನವಾಗಿರ್ತಕ್ಕಂತಹ ವೇದ. ಸಂಸ್ಕೃತ ಭಾಷೆಯಲ್ಲಿ ಈ ವೇದಗಳು ಸಾವಿರಾರು ವರ್ಷಗಳ ಕಾಲ ಮೌಖಿಕವಾಗಿಯೇ ಇದ್ದವು. ಫಸ್ಟಿಗೆ ಯಾವ ರೂಪದಲ್ಲಿದ್ದು ಇವು? ಮೌಖಿಕ ರೂಪದಲ್ಲಿ ಇದ್ದವು. ಋಗ್ವೇದದಲ್ಲಿ ಹೆಚ್ಚು ಬಾರಿ ಉಲ್ಲೇಖಗೊಂಡಿರ್ತಕ್ಕಂಥ ನದಿ ಸರಸ್ವತಿ ನದಿ. ಅಂದ್ರೆ ಋಗ್ವೇದದಲ್ಲಿ ಯಾವ ನದಿ ಹೆಚ್ಚು ಉಲ್ಲೇಖವಾಗ್ಯದ ಕ್ವಶನ್ ಕೇಳಬಹುದ್ರಿ. ಸರಸ್ವತಿ ನದಿಯ ಉಲ್ಲೇಖ ಜಾಸ್ತಿ ಇದೆ. ಪ್ರಸ್ತುತ ರಾಜಸ್ಥಾನದ ಥಾರ್ ಮರುಭೂಮಿಯಲ್ಲಿ ಕಂಡು ಬರ್ತದ ಅಂತೇಳಿ ನೋಡ್ರಿ. ಪ್ರಸ್ತುತ ರಾಜಸ್ಥಾನದ ಥಾರ್ ಮರುಭೂಮಿಯಲ್ಲಿ ಕಣ್ಮರೆಯಾಗಿರ್ತಕ್ಕಂಥ ಘಗ್ಗರ್ ನದಿಯೇ ಸರಸ್ವತಿ ನದಿ. ನೋಡ್ರಿ, ಕೆಲವೊಬ್ರು ಏನು ವಿದ್ವಾಂಸರು ಏನು ಅಭಿಪ್ರಾಯ ಪಡ್ತಾರ, ರಾಜಸ್ಥಾನದ ಥಾರ್ ಮರುಭೂಮಿಯಲ್ಲಿ ಕಣ್ಮರೆಯಾಗಿರ್ತಕ್ಕಂಥ ಘಗ್ಗರ್ ನದಿಯೇ ಸರಸ್ವತಿ ನದಿ ಇತ್ತು, ಅಲ್ಲಿನೇ ವೇದಗಳ ಕಾಲ ಆರಂಭವಾಗಿತ್ತಂತೇಳಿ ಕೆಲವರ ವಿದ್ವಾಂಸರ ಒಂದು ಅಭಿಪ್ರಾಯ. ನಂತರ ಪ್ರಾಚೀನ ಸರಸ್ವತಿ ನದಿ ಎಂದು ಅವರು ಅಭಿಪ್ರಾಯಪಟ್ಟಿದ್ದರು. ಆದರೂ ಅಫಘಾನಿಸ್ತಾನದಲ್ಲಿ ಹರಿಯುವ ಹೆಲ್ಮಂಡ್ ನದಿಯೇ, ನೋಡ್ರಿ ಮತ್ತೆ ಕೆಲವೊಬ್ಬರು ಅಭಿಪ್ರಾಯ ಪಡ್ತಾರ, ಅಫಘಾನಿಸ್ತಾನದಲ್ಲಿರ್ತಕ್ಕಂಥ ಹೆಲ್ಮಂಡ್ ನದಿಯೇ ಪ್ರಾಚೀನ ಸರಸ್ವತಿ ನದಿ ಎಂಬ ಅಭಿಪ್ರಾಯವೂ ಇದೆ. ಕೆಲವೊಬ್ಬರು ರಾಜಸ್ಥಾನದ ಥಾರ್ ಮರುಭೂಮಿಯಲ್ಲಿ ಕಂಡು ಬರ್ತಕ್ಕಂಥ ಗಗ್ಗರ್ ನದಿಯೇ ಸರಸ್ವತಿ ನದಿ ಅಂತೇಳಿ ಕೆಲವು ವಿದ್ವಾಂಸರು ಹೇಳಿದ್ರ, ಮತ್ತೆ ಕೆಲವು ವಿದ್ವಾಂಸರು ಅಫಘಾನಿಸ್ತಾನದಲ್ಲಿ ಹರಿಯತಕ್ಕಂಥ ಹೆಲ್ಮಂಡ್ ನದಿನೇ ಸರಸ್ವತಿ ನದಿ ಅಂತೇಳಿ ಮತ್ತೆ ಕೆಲವು ವಿದ್ವಾಂಸರು ಅಭಿಪ್ರಾಯವನ್ನು ಪಡ್ತಾರ. ಮುಂದುವರೆದು ಆರ್ಯರ ಕಾಲದಲ್ಲಿ 4 ವೇದಗಳು ಹಾಗೂ ಅವುಗಳಿಗೆ ಸಂಬಂಧಿಸಿರ್ತಕ್ಕಂಥ ಸಾಹಿತ್ಯ ರಚನೆ ಆಯಿತು. ವೇದ ಕಾಲದ ಇತಿಹಾಸವನ್ನು ತಿಳಿಯಲು ವೈದಿಕ ಸಾಹಿತ್ಯವೇ ಆಧಾರ. ವೇದಗಳ ಕಾಲಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ ಏನು ನಾವು ಅಧ್ಯಯನ ಮಾಡ್ಬೇಕಂತಂದ್ರೆ ವೇದಗಳನ್ನೇ ಅಧ್ಯಯನ ಮಾಡಬೇಕು, ಅವು ಬಿಟ್ಟರೆ ನಮಗೆ ಬೇರೆ ಮಾಹಿತಿ ದೊರೆಯುವುದಿಲ್ಲ. ಋಗ್ವೇದ ಕಾಲವನ್ನು ಪೂರ್ವವೇದ ಕಾಲ ಅಂದ್ರೆ ಋಗ್ವೇದ ಟೈಮ್ನಾಗ ಋಗ್ವೇದದಲ್ಲಿ ಉಲ್ಲೇಖವಾಗಿರೋದನ್ನು ಋಗ್ವೇದ ಕಾಲ ಅಂತ ಕರಿತೀವಿ. ಆ ಕಾಲವನ್ನು ಬಿಟ್ಟು ಉಳಿದೆಲ್ಲ ಕಾಲಗಳು ಉತ್ತರ ವೇದ ಕಾಲ ಅಂತ ಕರಿತಾ ಬರ್ತೀವಿ. ಎರಡು ಭಾಗವನ್ನು ಮಾಡ್ತೀವಿ ಅದ್ರಾಗ, ಒಂದು ಪೂರ್ವ ವೇದ ಕಾಲ, ಇನ್ನೊಂದು ಉತ್ತರ ವೇದ ಕಾಲ. ಋಗ್ವೇದದಲ್ಲಿ ಸಂಸ್ಕೃತಿ, ಪರಂಪರೆ, ಸ್ತ್ರೀಯರ ರಾಜಕೀಯ ಸ್ಥಾನಮಾನ ಹೆಂಗಿದ್ದು, ಸಾಮಾಜಿಕ ಸ್ಥಿತಿ ಹೆಂಗಿತ್ತು, ಅದನ್ನು ನಾವು ಋಗ್ವೇದ ಕಾಲದಲ್ಲಿ ಹೆಂಗಿತ್ತು ಮತ್ತು ಉತ್ತರ ವೇದ ಕಾಲ ಇನ್ನುಳಿದಂತೆ ಮೂರು ಕಾಲಗಳಲ್ಲಿ ಹೆಂಗಿತ್ತು ಅಂತೇಳಿ ನಾವು ಎರಡು ಭಾಗವಾಗಿ ಮಾಡ್ತಾ ಹೋಗ್ತೀವಿ. ಋಗ್ವೇದ ಕಾಲವನ್ನು ಪೂರ್ವವೇದ ಕಾಲ ಅಂತ ಕರೆದ್ರ, ಅನಂತರದ ವೇದಗಳ ಕಾಲವನ್ನು ಉತ್ತರ ವೇದ ಕಾಲ ಅಂತೇಳಿ ನಾವು ಕರಿತಾ ಬರ್ತೀವಿ. ಪೂರ್ವವೇದ ಕಾಲಕ್ಕೆ ನಾವು ಬಂದ್ರ ಏನಾದ್ರಿ ಪೂರ್ವವೇದ ಕಾಲದಲ್ಲಿ? ಪೂರ್ವವೇದ ಕಾಲದಲ್ಲಿ ಸಾಮಾಜಿಕ ಜೀವನ ಹೇಗಿತ್ತು ಕೇಳ್ತಿರ್ತಾನ್ರಿ ಕ್ವಶನ. ಹೇಳಿಕೆ ರೂಪದ ಕ್ವಶನ್ ನಮಗೆ ಬಹಳಷ್ಟು ಇಂಪಾರ್ಟೆಂಟ್ ಆಗ್ತದೆ ಇದು. ಪೂರ್ವವೇದ ಕಾಲದಲ್ಲಿ ಕುಟುಂಬವು ಸಮಾಜದ ಮೂಲ ಘಟಕವಾಗಿತ್ತು. ನೋಡ್ರಿ, ಆ ಒಂದು ಕಾಲದಲ್ಲಿ ಕುಟುಂಬವು ಸಮಾಜದ ಮೂಲ ಘಟಕವಾಗಿತ್ತು. ತಂದೆ ಕುಟುಂಬದ ಮುಖ್ಯಸ್ಥನಾಗಿದ್ದರು. ಅವಿಭಕ್ತ ಕುಟುಂಬದ ವ್ಯವಸ್ಥೆ ಸಮಾಜದಲ್ಲಿ ರೂಢಿಯಲ್ಲಿತ್ತು. ಅಂದ್ರೆ ಜಾಸ್ತಿ ಎಂಥ ಕುಟುಂಬಗಳಿದ್ವು ಅಲ್ಲಿ? ಅವಿಭಕ್ತ ಕುಟುಂಬಗಳು ಇದ್ದು. ಯುದ್ಧದಲ್ಲಿ ತಾವು ಗೆದ್ದಂತಹ ದಾಸದಾಸಿಯರನ್ನ ಗುಲಾಮರಂತೆ ಅಲ್ಲಿ ನೋಡುತ್ತಿದ್ದರು. ಇದು ಸಾಮಾಜಿಕ ಸ್ಥಿತಿಗೆ ಸಂಬಂಧಪಟ್ಟಂತೆ 4 ಪಾಯಿಂಟ್ಗಳು ನೆನಪಿಟ್ಟುಕೋರಿ. ಕುಟುಂಬವು ಸಮಾಜದ ಮೂಲವಾಗಿತ್ತು, ತಂದೆ ಪ್ರಧಾನ ಕುಟುಂಬವಾಗಿತ್ತು, ಅವಿಭಕ್ತ ಕುಟುಂಬಗಳು ಜಾರಿಯಲ್ಲಿದ್ದವು, ಯುದ್ಧದಲ್ಲಿ ಗೆದ್ದಿರ್ತಕ್ಕಂಥ ದಾಸದಾಸಿಯರನ್ನ ಗುಲಾಮರಂತೆ ನಡೆಸಿಕೊಳ್ತಕ್ಕಂಥದ್ದು, ಇದು ಸಾಮಾಜಿಕ ಜೀವನ. ಇನ್ನು ಅಲ್ಲಿ ಸ್ತ್ರೀಯರ ಸ್ಥಾನಮಾನ ಹೇಗಿತ್ತು? ಮಹಿಳೆಯರಿಗೆ ಸಮಾಜದಲ್ಲಿ ಸೂಕ್ತ ಸ್ಥಾನಮಾನಗಳಿದ್ದವು. ಮಹಿಳೆಯರ ಸ್ಥಾನಮಾನ ಅತ್ಯುತ್ತಮವಾಗಿದ್ದವು. ಇವರು ರಾಜಕೀಯ ಸಂಸ್ಥೆಗಳಲ್ಲಿ ಭಾಗವಹಿಸಿದ್ದು. ನೋಡ್ರಿ, ರಾಜಕೀಯ ಸಂಸ್ಥೆಗಳಲ್ಲಿ ಸಹಿತ ಆವಾಗಿನ ಕಾಲಕ್ಕೆ ಭಾಗವಹಿಸಕ್ಕೆ ಅವರಿಗೆ ಅವಕಾಶವಿತ್ತು. ಇನ್ನು ವಿಧವಾ ವಿವಾಹ ಆಚರಣೆಯಲ್ಲಿತ್ತು ಎಂತಕ್ಕಂಥದ್ದು ಇಲ್ಲಿ ತಿಳಿದು ಬರ್ತದ. ಹೆಣ್ಣು ಮಕ್ಕಳು ಸಹ ವೇದಾಧ್ಯಯನ ಮಾಡುತ್ತಿದ್ದರು. ವೇದಗಳನ್ನು ಹೆಣ್ಮಕ್ಳು ಅಂದ್ರೆ ಹೆಣ್ಮಕ್ಳಿಗೂ ಶಿಕ್ಷಣ ಪಡೀಲಿಕ್ಕೆ ಅವಕಾಶಗಳು ನಿರರ್ಗಳವಾಗಿ ಇಲ್ಲಿ ಕಲ್ಪಿಸಿಕೊಡ್ತಿದ್ರು. ಇನ್ನು ಇಲ್ಲಿ ನೋಡ್ರಿ ಕ್ವಶನ್ ಆಗ್ಯಾದ್ರಿ ಇದು. ಘೋಷ, ಅಪಲ, ಲೋಪಮುದ್ರ, ಇಂದ್ರಾಣಿ, ವಿಶ್ವವರ ಮುಂತಾದ ವೇದಕಾಲದ ಮಹಿಳಾ ವಿದ್ಯುನ್ಮಣಿಗಳಾಗಿದ್ದರು. ಇವರ ಬಗ್ಗೆ ಕ್ವಶನ್ ಆಗೈತ್ರಿ.
ಋಗ್ವೇದ ಕಾಲದಲ್ಲಿರ್ತಕ್ಕಂಥ ಪ್ರಮುಖ ಮಹಿಳೆಯರು ಅಂತಂದ್ರ ಘೋಷ, ಅಪಲ, ಲೋಪಮುದ್ರಾ, ಇಂದ್ರಾಣಿ, ವಿಶ್ವವರ ಮುಂತಾದವರು ಇವು ವೇದಾಧ್ಯಯನ ಮಾಡಿ ಪಾಂಡಿತ್ಯವನ್ನು ಪಡೆದಿರ್ತಕ್ಕಂಥ ಋಗ್ವೇದ ಕಾಲದ ಮಹಿಳೆಯರು ಅಂಥೇಳಿ ನಾವು ಕರಿತಾ ಬರ್ತೀವಿ. ಇದು ಕ್ವಶನ್ ಆಗೈತ್ರಿ. ಇನ್ನು ರಾಜಕೀಯ ಸಂಸ್ಥೆಗಳಾಗಿರ್ತಕ್ಕಂಥ ಸಭಾ ಮತ್ತು ಸಮಿತಿ, ಇದನ್ನು ಕ್ವಶನ್ ಆಗ್ಯದ. ರಾಜಕೀಯ ಸಂಸ್ಥೆಗಳಾಗಿರ್ತಕ್ಕಂಥ ಸಭಾ ಮತ್ತು ಸಮಿತಿಗಳಲ್ಲಿಯೂ ಮಹಿಳೆಯರು ಭಾಗವಹಿಸಬೇಕಿತ್ತು. ಬಾಲ್ಯ ವಿವಾಹವಾಗಲಿ ಸಹಗಮನ ಪದ್ಧತಿಯಾಗಲಿ ಈ ಭಾಗದಲ್ಲಿ ಈ ಕಾಲದಲ್ಲಿ ಇರಲಿಲ್ಲ. ಯಾವ ಕಾಲದಲ್ಲಿ? ಋಗ್ವೇದ ಕಾಲದಲ್ಲಿಯೂ ಯಾವೂ ಇರಲಿಲ್ಲ ನೋಡ್ರಿ. ಯಾಕಂದ್ರೆ ನಾವು ಇತಿಹಾಸವನ್ನು ಅಧ್ಯಯನ ಮಾಡಕತ್ತೀವಿ ಅಂತಂದ್ರೆ ಏನಿತ್ತು ಮೂಲದಲ್ಲಿ, ನಂತರ ಯಾವ ರೀತಿ ಸಮಾಜಗಳು ಬದಲಾವಣೆ ಆಕೋತ ಬಂದು, ಮತ್ತು ಇವಾಗಿನ ಪೀಳಿಗೆ ಯಾವ ದಾರಿಗೆ ಹೊಂಟದ, ಪ್ರತಿಯೊಂದು ಪಾಯಿಂಟ್ ನಾವು ಅನ್ವಯಿಸಿಕೊಂಡು ಅಧ್ಯಯನ ಮಾಡಿದ್ರೆ ನಮಗೆ ಆನ್ಸರ್ ಮಾಡೋಕೆ ಮತ್ತಷ್ಟು ಅನುಕೂಲಕರ ಆಗ್ತಾ ಬರ್ತದ. ಮತ್ತೆ ಮುಂದೆ ಯಾವ ರೀತಿ ಮಾಹಿತಿ ಇದೆ ಅದನ್ನು ನೋಡೋಣ. ಆರ್ಥಿಕವಾಗಿ ಆ ಒಂದು ಕಾಲ ಹೇಗಿತ್ತು? ಪಶುಪಾಲನೆ, ಬೇಸಾಯ ಆರ್ಯರ ಮುಖ್ಯ ಉದ್ಯೋಗವಾಗಿತ್ತು. ಪ್ರತಿಯೊಂದು ಪಾಯಿಂಟ್ನು ಭಾಳ ಮುಖ್ಯವಾಗ್ತಾವ್ರ, ಯಾಕಂದ್ರೆ ಕ್ವಶನ್ಗಳು ಹೆಂಗೆ ಬೇಕಾದಂಗೆ ಕೇಳ್ಬೋದು. ಪಶುಪಾಲನೆ ಮತ್ತು ಬೇಸಾಯ ಆರ್ಯರ ಮುಖ್ಯ ಉದ್ಯೋಗವಾಗಿತ್ತು. ಹಲವು ಬಗೆಯ ಧಾನ್ಯಗಳನ್ನು ಅವರು ಬೆಳೆಯುತ್ತಿದ್ದರು. ಯಾವ ಕಾಲದಲ್ಲಿ ಇದು? ಪೂರ್ವವೇದ ಕಾಲ, ಋಗ್ವೇದ ಕಾಲದ ಮಾಹಿತಿ ನೋಡ್ರಿ. ಇಲ್ಲಿ ಪಶುಪಾಲನೆ, ಬೇಸಾಯ ಆರ್ಯರ ಮುಖ್ಯ ಉದ್ಯೋಗವಾಗಿತ್ತು. ಅವರು ಹಲವು ಬಗೆಯ ಧಾನ್ಯಗಳನ್ನು ಬೆಳೆಯುತ್ತಿದ್ದರು. ಕಬ್ಬಿಣ ಮತ್ತು ಲೋಹಗಳ ಉಪಯೋಗವನ್ನು ಅರಿತಿದ್ದರು. ಕ್ವಶನ್ನ ಹೇಳಿಕೆ ರೂಪದಾಗ ಕೇಳ್ಬಿಡ್ತಾನ, ಆರ್ಯರಿಗೆ ಸಂಬಂಧಪಟ್ಟಂತೆ ಈ ಹೇಳಿಕೆಗಳನ್ನು ಗುರುತಿಸಿ ಅಂದ್ರೆ ಯಾವ ಯಾವ ಪಾಯಿಂಟ್ಗಳು ನಮಗೆ ಗೊತ್ತಿರ್ತಾವಲ್ಲ ಅದನ್ನು ನಾವು ಈಸಿಯಾಗಿ ಇಲ್ಲಿ ಕ್ಯಾಚ್ ಮಾಡ್ಕೋಬಹುದು. ಹತ್ತಿ ಉಣ್ಣೆ ನೇಯುವರು, ಬಡಗಿಗಳು, ಕಮ್ಮಾರರು ಮತ್ತು ಕುಂಬಾರರು ಆ ಒಂದು ಕಾಲದಲ್ಲಿ ಇದ್ದರು. ವೃತ್ತಿಗಳಲ್ಲಿ ಕೃಷಿ, ವೈದ್ಯಕೀಯ, ಪುರೋಹಿತ ವೃತ್ತಿಗಳು ಮುಖ್ಯವಾಗಿದ್ದವು. ಆದರೆ ಯಾರೇ ಆಗಲಿ ಯಾವ ವೃತ್ತಿಯಾದರೂ ಮಾಡಬಹುದಿತ್ತು. ಯಾವುದೇ ರೀತಿಯಲ್ಲಿ ನೋಡ್ರಿ, ಇವರೇ ಇಂಥ ಮಾಡಬೇಕು, ಈ ವರ್ಗದವರೇ ಇಂಥ ವೃತ್ತಿಯನ್ನು ಮಾಡಬೇಕಂತಿರಲಿಲ್ಲ. ವೃತ್ತಿಯನ್ನು ಬದಲಾವಣೆ ಮಾಡೋಕ್ಕಲ್ಲಿ ಅವಕಾಶವಿತ್ತು. ಇದು ತುಂಬ ಎಕ್ಸಾಮ್ದ ಕ್ವಶನ್ ಆಗೈತಿ. KAS prelims ತನೂ ಇದು ಕ್ವಶನ್ ಆಗ್ಯದ, ನೆನ್ಪಿಟ್ಕೋರಿ. ಹಸುಗಳನ್ನು ಸಂಪತ್ತು ಎಂದು ಪರಿಗಣಿಸಲಾಗುತ್ತಿತ್ತು. ಇದನ್ನು ಕ್ವಶನ್ ಆಗಿದ್ರಿ. ಆರ್ಯರು ಯಾವುದನ್ನು ಸಂಪತ್ತೆಂದು ಪರಿಗಣಿಸ್ತಿದ್ರು? ಹಸುಗಳನ್ನು ಸಂಪತ್ತೆಂದು ಪರಿಗಣಿಸ್ತಿದ್ರು. ಅವುಗಳಿಗೆ ಯುದ್ಧಗಳು ಸತತ ನಡೀತಿದ್ದು. ಭಾರಿ ಇಂಪಾರ್ಟೆಂಟ್ ಪಾಯಿಂಟ್ ರೀ. ಯಾಕಂದ್ರ ನೋಡ್ರಿ, ನಮ್ಮ ಸಂಸ್ಕೃತಿ ಪೂರ್ವ ವೇದ ಕಾಲದಲ್ಲಿ ಹೇಗಿತ್ತು, ಉತ್ತರ ವೇದ ಕಾಲಕ್ಕೆ ಯಾವ ರೀತಿ ಬದಲಾವಣೆ ಆಯ್ತು ಅಂತೇಳಿ ಕೆಲವೊಂದು ಟೈಮ್ದಾಗ ಏನು ಮಾಡ್ತಾನೆ ರೀ, ಪ್ರಿಲಿಮ್ಸ್ ಮೇನ್ಸ್ದಾಗ ಕ್ವಶನ್ ಕೇಳ್ಬಿಡ್ತಾನ. GPSTR exam ಬರೆಯೋ ಮುಂದೂ ಇದನ್ನು ಕ್ವಶನ್ ಆಗ್ತಕ್ಕಂಥ ಚಾನ್ಸಸ್ ಇರ್ತಾವ. ಅದಕ್ಕೆ ಇದು ನಮಗೆ ಥಿಯರಿ ಎಕ್ಸಾಮ್ಗೂ ಅನುಕೂಲಕರ ಆಗ್ತದ. ಇನ್ನು ಯಾರೆಲ್ಲ GK purpose ಆಗಿ ಓದಾಕತ್ತಿರಲ್ಲ ಅವ್ರಿಗೂ ಅನುಕೂಲಕರ ಆಗ್ತಾ ಬರ್ತದ. ಪಾಯಿಂಟ್ಗಳು ಭಾರಿ ಮುಖ್ಯ. ಯಾಕಂದ್ರೆ ನೋಡ್ರಿ, ನಮ್ಮ ಮಾನವನ ಜೀವನದ ಕತೆ ಯಾವ ರೀತಿ ಸಾಕ್ತಾ ಬಂತು, ಯಾವ ಕಾಲಕ್ಕೆ ಹೆಂಗಿತ್ತು, ಪೂರ್ವ ಇತಿಹಾಸ ಕಾಲದಾಗ ಹೆಂಗಿತ್ತು, ಇತಿಹಾಸದ ಕಾಲದಾಗ ಹೆಂಗಿತ್ತು, ಮಧ್ಯಯುಗ ಕಾಲದಲ್ಲಿ ಹೆಂಗಿತ್ತು, ಆಧುನಿಕ ಕಾಲಕ್ಕೆ ಯಾವೆಲ್ಲ ರೀತಿ ಬದಲಾವಣೆಯನ್ನು ಪಡ್ಕೊಂಡು ಬಂತು ಅಂತಕ್ಕಂಥದ್ದು. ಯಾಕಂದ್ರೆ ಮನುಷ್ಯನ ಒಂದೊಂದು ಕಾಲಕ್ಕೂ ಒಂದೊಂದು ಹೆಜ್ಜೆಗಳು ಯಾವ ರೀತಿ ಬದಲಾವಣೆ ಒಳಪಟ್ಟು ಅಂತಕ್ಕಂಥದ್ದು ನಮಗೆ ಬಹಳಷ್ಟು ಮುಖ್ಯವಾಗ್ತದ. ಸರಿ, ಮುಂದಿನ ಭಾಗಕ್ಕೆ ಹೋಗೋಣ. ರಾಜಕೀಯ ಜೀವನ ಹೆಂಗಿತ್ತು, ಆ ಒಂದು ಕಾಲದ ರಾಜಕೀಯ ಜೀವನ ಯಾವ ರೀತಿ ಇತ್ತು? ಆರ್ಯರ ಬಣದ ಮುಖ್ಯಸ್ಥನನ್ನ ರಾಜನ್ ಎಂದು ಕರೆಯುತ್ತಿದ್ದರು. ಕ್ವಶನ್ ಆಗ್ಯಾದ್ರಿ. ಆರ್ಯರ ಬಣದ ಮುಖ್ಯಸ್ಥವನ್ನ ರಾಜನ್ ಅಂತ ಹೇಳಿ ಕರಿತಿದ್ವಿ. ಕ್ವಶನ್ ಆಗ್ಯದ.
ರಾಜನ್ ಸರ್ವಾಧಿಕಾರಿಯಾಗಿರ್ಲಿಲ್ಲ ರಾಜ. ನೋಡ್ರಿ ಎಷ್ಟು ಚೆನ್ನಾಗಿ ಪಾಯಿಂಟ್ ಐತಿ. ಇವತ್ತು ನಾವು ಅಧಿಕಾರಕ್ಕಾಗಿ ವಂಶ ಪಾರಂಪರ್ಯಾಗಿ ಎಷ್ಟೋ ದೇಶಗಳಲ್ಲಿ ಯುದ್ಧಗಳನ್ನ ಮಾಡ್ತೀವಿ, ಎಷ್ಟೋ ಜಾಗದಲ್ಲಿ ನೋಡ್ತೀವಿ. ಇಂಥವ್ರು ಯುದ್ಧ ಅರಸೊತ್ತಿಗೆಗಾಗಿ ಸತ್ತು ಹೋದ್ರು, ಅಣ್ತಂದಿರು ಹೊಡೆದಾಡಿದ್ರು, ಸಹೋದರ ಸಹೋದರಲ್ಲಿ ಒಡಕ್ ಬಂತು. ಆದ್ರ ಋಗ್ವೇದ ಕಾಲದಲ್ಲಿ ರಾಜತ್ವ ವಂಶ ಪಾರಂಪರ್ಯವಾಗಿ ಇರಲಿಲ್ಲ. ಇಂಥ ಒಳ್ಳೆ ಸಂದೇಶವನ್ನು ಕೊಡ್ತದಲ್ಲ ಇದು ನೋಡ್ರಿ. ಇನ್ನು ಸಭಾ ಸಮಿತಿ ವಿಧಾತಗಳೆಂಬ ರಾಜಕೀಯ ಸಂಸ್ಥೆಗಳು ಆಡಳಿತದಲ್ಲಿ ಪ್ರಮುಖವಾದಂತಹ ಪಾತ್ರವನ್ನು ವಹಿಸ್ತಿದ್ದು. ಕ್ವಶನ್ ಆಗ್ಯದ. ಸಭಾ ಸಮಿತಿ ಮತ್ತು ವಿಧಾತಗಳೆಂಬ ರಾಜಕೀಯ ಸಭಾ ಸಮಿತಿ ವಿಧಾತಗಳೆಂಬತಕ್ಕಂತಹ ರಾಜಕೀಯ ಸಂಸ್ಥೆಗಳು ಆಡಳಿತದಲ್ಲಿ ಪ್ರಮುಖವಾಗಿರ್ತಕ್ಕಂಥ ಪಾತ್ರವನ್ನು ವಹಿಸ್ತಿದ್ದು. ಕ್ವಶನ್ ಕೇಳ್ಯಾನ್ರಿ, ಕ್ವಶನನ್ನು ಕೇಳ್ಯಾನ. ನೆಕ್ಸ್ಟ್, ರಾಜನು ಹಿರಿಯರ ಸಲಹೆಗಳನ್ನು ಪಡೆದು ತೀರ್ಮಾನ ಕೊಡ್ತಕ್ಕಂಥದ್ದು. ನೋಡ್ರಿ, ರಾಜನು ಹಿರಿಯರ ಸಲಹೆಯನ್ನು ಪಡೆದು ತೀರ್ಮಾನವನ್ನು ಕೊಡಬೇಕಾಗ್ತಿತ್ತು. ನ್ಯಾಯಾಧೀಶನು ತೀರ್ಮಾನ ಕೊಡ್ತಕ್ಕಂಥ ನ್ಯಾಯಾಧೀಶನೂ ಆಗಿದ್ದ. ಯುದ್ಧದಲ್ಲಿ ಹೋರಾಡುವುದು, ಜನರ ಜೀವ ಸ್ವತ್ತು ದನಕರುಗಳನ್ನು ರಕ್ಷಣೆ ಮಾಡುವುದು, ಜನಕಲ್ಯಾಣ ಮಾಡುವುದು ರಾಜನ ಕರ್ತವ್ಯಗಳಾಗಿದ್ದವು. ನೋಡ್ರಿ, ರಾಜನ ಹಿರಿಯರ ಸಲಹೆಗಳನ್ನು ಪಡೆದು ತೀರ್ಮಾನ ಕೊಡ್ತಕ್ಕಂಥ ನ್ಯಾಯಾಧೀಶನೂ ಆಗಿದ್ದ. ಬೇರೆ ಬೇರೆ ಹಿರಿಯರ ಸಲಹೆಯನ್ನು ಪಡೆದು ನ್ಯಾಯವನ್ನು ಕೊಡ್ತಿದ್ದ, ಯುದ್ಧದಲ್ಲಿ ಹೋರಾಡ್ತಿದ್ದ, ಜನರ ಜೀವ ಮತ್ತು ಸ್ವತ್ತುಗಳ ದನಕರುಗಳನ್ನು ರಕ್ಷಣೆ ಮಾಡ್ತಿದ್ದ, ಜನಕಲ್ಯಾಣ ರಾಜನ ಕರ್ತವ್ಯಗಳಾಗಿದ್ದವು. ಕ್ವಶನನ್ನು ಕೇಳ್ತಕ್ಕಂಥ, ಯಾಕಂದ್ರೆ ಭಾರಿ ಇಂಪಾರ್ಟೆಂಟ್ ರೀ ಗೌರ್ಮೆಂಟ್ ಪುಸ್ತಕಗಳಂದ್ರೆ ಒಂದೊಂದು ಪಾಯಿಂಟು ನಮಗೆ ವೇದ ವಾಕ್ಯಗಳಿದ್ದಂಥ. ಇನ್ನು ಧಾರ್ಮಿಕ ಜೀವನ ಹೆಂಗಿತ್ತು? ಧಾರ್ಮಿಕವಾಗಿ ಆರ್ಯರು ಋಗ್ವೇದದಲ್ಲಿ ಯಾವ ರೀತಿ ಇದ್ರು? ಆರ್ಯರು ಇಂದ್ರ, ಸೂರ್ಯ, ಸೋಮ, ವರುಣ, ಮಿತ್ರ, ಯಮ, ಅಶ್ವಿನಿ ಮುಂತಾದ ದೇವತೆಗಳನ್ನು ಆರಾಧನೆ ಮಾಡ್ತಿದ್ರು ಅವರು. ಹೆಚ್ಚಾನೆಚ್ಚು ಇಂದ್ರ, ಸೂರ್ಯ, ಸೋಮ, ವರುಣ, ಮಿತ್ರ, ಯಮ, ಅಶ್ವಿನಿ ಮುಂತಾದ ದೇವತೆಗಳನ್ನು ಆರಾಧನೆ ಮಾಡ್ತಿದ್ರು, ಪ್ರಕೃತಿಯನ್ನು ಆರಾಧನೆ ಮಾಡ್ತಿದ್ರು. ಆರ್ಯರು ದೇವತಾರಾಧನೆಯನ್ನು ಯಜ್ಞದ ಮೂಲಕ ಮಾಡ್ತಿದ್ರು. ನೋಡ್ರಿ, ಯಜ್ಞದ ಮೂಲಕ ಮಾಡ್ತಿದ್ರು. ಯಾವುದರ ಮೂಲಕ ಮಾಡ್ತಿದ್ರು? ಯಜ್ಞದ ಮೂಲಕ ತಮ್ಮ ಆರಾಧನೆಯನ್ನು ಮಾಡ್ತಿದ್ರು. ಒಂದು ಪಾಯಿಂಟ್ ರೀ ಭಾರಿ ಚಂದ ಆದ್ರೆ ನೆನ್ಪಿಟ್ಟುಕೋರಿ, ನಮ್ಮ ಜೀವನಕ್ಕೂ ಇದು ಅನ್ವಯಿಸ್ತದ. ಸತ್ಯವು ಒಂದೇ ಆಗಿದೆ, ತಿಳಿದವರು ಅದನ್ನು ಹಲವು ರೀತಿಯಲ್ಲಿ ವರ್ಣಿಸುತ್ತಾರೆ. ಎಂಥ ಪಾಯಿಂಟ್ ಇದು? ಸತ್ಯವು ಒಂದೇ ಆಗಿದೆ, ತಿಳಿದವರು ಅದನ್ನು ಹಲವು ರೀತಿಯಲ್ಲಿ ವರ್ಣಿಸುತ್ತಾರೆ. ವಿಶ್ವದ ಎಲ್ಲ ಮೂಲೆಗಳಿಂದಲೂ ಉತ್ತಮ ವಿಚಾರಗಳು ನಮ್ಮತ್ತ ಬರಲಿ ಅಂತಕ್ಕಂಥದ್ದು ವೇದಗಳ ಕಾಲದ ಒಂದು ಹೇಳಿಕೆಯಾಗಿತ್ತು, ತತ್ವವಾಗಿತ್ತು, ಉದ್ದೇಶವಾಗಿತ್ತು. ಯಾಕಂತಂದ್ರ ಸತ್ಯ ಒಂದೇ, ತಿಳಿದವರು ಅದನ್ನು ಬೇರೆ ಬೇರೆ ರೀತಿಯಲ್ಲಿ ವರ್ಣಿಸ್ತಾರೆ. ಇವತ್ತಿನ ದಿನ ಯಾವುದೇ ಧರ್ಮ ಇರಲಿ, ಎಷ್ಟೋ ಧರ್ಮಗಳದಾವ, ಆದ್ರೆ ಅದು ತಿಳಿಸ್ತಕ್ಕಂಥ ಸಂದೇಶ ಒಂದೇ. ಅಜ್ಞಾನಿಗಳಾದವರು ಏನೆಲ್ಲ ತಪ್ಪು ಕೆಲಸಗಳನ್ನು ಮಾಡ್ತಾ ಬರ್ತಾರ, ಆದ್ರೆ ಹಂಗಲ್ಲ.
ಸತ್ಯ ಒಂದೇ, ತಿಳಿದವರು ಅದನ್ನು ಹಲವು ರೀತಿಯಲ್ಲಿ ವರ್ಣಿಸುತ್ತಾರೆ. ವಿಶ್ವದ ಎಲ್ಲ ಮೂಲೆಗಳಿಂದ ಉತ್ತಮ ಜ್ಞಾನ ವಿಚಾರಗಳು ನಮ್ಮತ್ತ ಸಾಗಲಿ. ಜಗತ್ತಿನಲ್ಲಿ ಏನೆಲ್ಲ ಐತಲ್ಲ ಅದು ಕಲೀಲಿಕ್ಕೆ ಅದು ನಮ್ಮತ್ತ ಬರಲಿ. ನಾವು ಹೊಸದನ್ನು ಕಲಿಬೇಕು. ದಿನನಿತ್ಯ ಏನೇ ಏನೇ ಒಂದು ಹೊಸದನ್ನು ನಾವು ಕಲ್ತೀವಿ ಅಂತಂದ್ರೆ ಅದು ನಮ್ಮ ಜೀವನಕ್ಕೆ ದಾರಿ ಆಗ್ತದ. ಭಾರಿ ಒಟ್ಟ ಏನೈತ್ರಿ ಅಧ್ಯಯನ ಅಂತಂದ್ರೆ ನಿಂತ ನೀರಲ್ಲ. ದಿನಕ್ಕೊಂದು ಏನಾದರೂ ಒಂದು ಕಲಿತಿರ್ತೀನಿ. ನೀವು ಕಲಿತೀರಿ, ನಾನು ಕಲಿತೀನಿ. ಎಷ್ಟೆಲ್ಲ ಜನ ಕಮೆಂಟ್ ಮಾಡ್ತಿದ್ರಿ, ಸರ್ ಅದು ಹಂಗ್ರಿ, ಸರ್ ಅದು ಹಿಂಗ್ರಿ. ಎಷ್ಟೋ ವಿಚಾರಗಳು ನಿಮ್ಮಿಂದ ನಾನು ಕಲಿತೀನಿ. ಒಂದು ನಾವು ಮಾನವ ಜನ್ಮ ಅಂತಂದ್ರೆ ಅದು ಸಾಮಾನ್ಯವಾಗಿ ದೊರೆಯತಕ್ಕಂಥದ್ದಲ್ಲ. ಅದನ್ನು ಯಾವುದೋ ಒಂದು ದುಶ್ಚಟಕ್ಕೆ, ಯಾವುದೋ ಒಂದು ಕೆಟ್ಟ ಕೆಲಸಕ್ಕೆ ನಾವು ಅದನ್ನು ಬಳಕೆ ಮಾಡಿಕೊಂಡ್ರೆ ಆ ಮಾನವ ಜನ್ಮಕ್ಕೆ ಅರ್ಥನೇ ಇರಂಗಿಲ್ಲ. ಅದನ್ನು ನಾವು ಯಾವ ರೀತಿ ಬದುಕಬೇಕು, ಯಾವ ರೀತಿ ಕಲಿಬೇಕು ಅಂತಕ್ಕಂಥದ್ದನ್ನು ಇತಿಹಾಸ ನಮಗೆ ತಿಳಿಸ್ಕೊಡ್ತದ. ಎಂಥ ಎಂಥ ಪಾಯಿಂಟ್ಗಳು, ಎಂಥ ಎಂಥ ವಿಷಯಗಳು ನಮಗೆ ಇಲ್ಲಿ ಸಿಗ್ತಾ ಬರ್ತಾವ. ಓಕೆ, ನೆಕ್ಸ್ಟ್ ಈಗ ಇಷ್ಟು ತನ ನೋಡಿದ್ದು ಪೂರ್ವವೇದ ಕಾಲದಲ್ಲಿ. ಇನ್ನು ಉತ್ತರ ವೇದ ಕಾಲದಲ್ಲಿ ಹೇಗಿತ್ತು ಜೀವನ, ಹೇಗಿತ್ತು ಸಮಾಜದ ಕಾಲ ಅಂತಕ್ಕಂಥದ್ದನ್ನು ನೋಡ್ತಾ ಬರೋಣ. ನೋಡ್ರಿ, ಶತಮಾನಗಳು ಉರುಳಿದಂತೆ ಸಪ್ತ ಸಿಂಧೂ ಪ್ರದೇಶದಲ್ಲಿ ಜನಸಂಖ್ಯೆ ಬೆಳೀತು. ಜನಸಂಖ್ಯೆ ಅಂದರು ಪೂರ್ವವೇದ ಕಾಲದಲ್ಲಿ ಇದ್ದಂಗೆ ಈಗ ಜನ ಇರಲಿಲ್ಲ, ಜನಸಂಖ್ಯೆ ಜಾಸ್ತಿ ಆಗ್ತಾ ಬಂತು. ಜೀವನ ಕ್ರಮದಲ್ಲಿ ಬದಲಾವಣೆಗಳಾದವು. ವೇದ ಕಾಲದ ಜನರು ಹಂತ ಹಂತವಾಗಿ ಗಂಗಾ ಯಮುನಾ ನದಿ ಬಯಲಿಗೆ ವಲಸೆ ಹೋಗ್ತಾರ. ಆ ಒಂದು ಸರಸ್ವತಿ ನದಿಯ ಬಯಲಿನಲ್ಲಿರ್ತಕ್ಕಂಥ ಜನಸಂಖ್ಯೆ ಹೆಚ್ಚಾಗಿಂದ ಸರ್ವೇ ಸಾಮಾನ್ಯವಾಗಿ ಬೇರೆ ಬೇರೆ ನದಿಯ ಬಯಲು ಪ್ರದೇಶದ ಕಡೆಗೆ ವಲಸೆ ಆಗ್ತಾ ಬರ್ತಾರ. ಕೆಲವರು ವಿಂಧ್ಯ ಪ್ರದೇಶ, ವಿಂಧ್ಯ ಪರ್ವತದ ಶ್ರೇಣಿಗಳನ್ನ ದಾಟಿ ದಕ್ಷಿಣಕ್ಕೂ ಸತಕ್ಕೆ ಹೋಗ್ತಾರ. ದಕ್ಷಿಣ ಭಾರತಕ್ಕೂ ಕೆಲವೊಂದಿಷ್ಟು ಜನ ಬರ್ತಾರೆ ಅಂತಕ್ಕಂಥದ್ದು ಇಲ್ಲಿ ಇತಿಹಾಸಕಾರ ಮಾಹಿತಿ. ಇನ್ನು ರಾಜಕೀಯ ಬದಲಾವಣೆಗಳು ಯಾವುದಿತ್ತು, ಅಲ್ಲಿದ್ದಂಗೆ ಇಲ್ಲಿ ಇರಂಗಿಲ್ಲ, ಬಹಳಷ್ಟು ಚೇಂಜಸ್ಗಳಾಗ್ತವೆ. ಇದೇ ನಾವು ತಿಳ್ಕೊಳ್ತಕ್ಕಂಥದ್ದು. ನೋಡ್ರಿ, ಮನುಷ್ಯನ ಹತ್ರ ಎಲ್ಲಿಯವರೆಗೆ ಸ್ವಾರ್ಥ, ಅಪನೆಮ್ಮದಿ, ಹತಾಶೆ ಭಾವನೆ ಅವೆಲ್ಲ ಕೆಟ್ಟ ಚಟಗಳು ಇರ್ತಾವಲ್ಲ, ಅಲ್ಲಿ ತನಕ ಏನು ಮಾಡಿದ್ರೂ ಬದಲಾವಣೆ ಆಗಲಿಕ್ಕೆ ಸಾಧ್ಯವಿಲ್ಲ. ಈ ಪೂರ್ವವೇದ ಕಾಲಕ್ಕೆ ನಾವು ಉತ್ತರ ವೇದ ಕಾಲಕ್ಕೆ ಹೋಲಿಸಿದ್ವಿ ಅಂತಂದ್ರೆ ಇದೇ ನಮಗೆ ಕಂಡು ಬರ್ತದ. ಅಲ್ಲಿದ್ದಂಗೆ ಅಲ್ಲಿರ್ತಕ್ಕಂಥ ಸುಂದರ ಜೀವನಕ್ಕೆ ಹೋಲಿಸಿದ್ರ ಇಲ್ಲಿ ಬಹಳಷ್ಟು ಬದಲಾವಣೆಗಳಾಗ್ಬಿಡ್ತವೆ. ಯಾಕಂದ್ರೆ ಜನರಲ್ಲಿ ರಾಜತ್ವ, ಯುದ್ಧ ಇವೇ ತಲೆಯಾಗ ತುಂಬ್ಕೊಂಡ್ಬಿಡ್ತಾವ. ನೋಡ್ರಿ, ಗೊತ್ತಾಗ್ತಾ ಬರ್ತದ. ವೇದಗಳ ಕಾಲದಲ್ಲಿ ರಾಜನು ಬಲಿಷ್ಠನಾಗ್ತಾನ. ವಿಧಾತ ಸಂಪೂರ್ಣವಾಗಿ ನೋಡ್ರಿ, ಇಲ್ಲಿ ಸಭಾ ಮತ್ತು ಸಮಿತಿ ವಿಧಾತ ಅಂತಕ್ಕಂಥವರಲ್ಲಿ ಸಲಹೆಯನ್ನು ಪಡ್ಕೋತಿದ್ರು. ಆದ್ರೆ ಇಲ್ಲ, ರಾಜನ ಸರ್ವಾಧಿಕಾರಿ ಆಗ್ತಾನ, ತಾನೇ ನಿರ್ಧಾರವನ್ನು ತೆಗೆದುಕೊಳ್ತಾನ. ಸಭಾ ಮತ್ತು ಸಮಿತಿಗಳ ವರ್ಚಸ್ಸು ಕಮ್ಮಿ ಆಗ್ತದ. ಕ್ವಶನ್ ಕೇಳ್ತಾನ್ರಿ, ಇದನ್ನ ಹೇಳಿಕೆ ರೂಪದ ಕ್ವಶನ್ ಆಗ್ತದೆ ಇದು. ನೋಡ್ರಿ, ರಾಜನು ತನ್ನ ರಾಜ್ಯದ ವ್ಯಾಪ್ತಿಯನ್ನ ವಿಸ್ತರಿಸಿಕೊಳ್ಳಲಾರಂಭಿಸ್ತಾನ. ಒಂದೇ ಸೀಮಿತವಾಗಿರ್ತಕ್ಕಂಥ ಅವಾಗೇನಿತ್ತು, ಜನರ ರಕ್ಷಣೆಯನ್ನ ಮಾಡುವುದನ್ನೇ ಆತನ ಶ್ರೇಷ್ಠ ಕರ್ತವ್ಯವಾಗಿತ್ತು. ಆದ್ರೆ ಇಲ್ಲಿ ಹಂಗಾಗ್ಲಿಲ್ಲಲ್ಲ, ಅಲ್ಲಿ ಹಂಗಾಗ್ಲಿಲ್ಲ. ಇಲ್ಲಿ ಬರೀ ನನಗ ಸಾಮ್ರಾಜ್ಯ ವಿಸ್ತರಣೆ ಮಾಡುವುದು, ಯುದ್ಧ, ಕೊಲೆ ಇದೇ ಇಲ್ಲಿ ಪ್ರಮುಖವಾಗ್ತದ. ರಾಜತ್ವ ಇಲ್ಲಿ ವಂಶ ಪಾರಂಪರ್ಯ ಆಗ್ತದ. ಅಲ್ಲಿ ವಂಶ ಪಾರಂಪರ್ಯ ಇರಲಿಲ್ಲ, ಇಲ್ಲಿ ವಂಶ ಪಾರಂಪರ್ಯ ಇತ್ತು. ವ್ಯತ್ಯಾಸ ಕೇಳ್ತಾನ್ರಿ. ರಾಜನು ರಾಜ್ಯ ವಿಸ್ತರಣೆಗಾಗಿ ಅಶ್ವಮೇಧ, ರಾಜಸೂಯ ಮೊದಲಾದ ಯಾಗಗಳನ್ನು ಮಾಡಲು ಆರಂಭಿಸ್ತಾನ. ನೆಕ್ಸ್ಟ್, ಸಮಾಜದಲ್ಲಿ ಏನೆಲ್ಲ ಬದಲಾವಣೆಗಳಾಗ್ತಾವ ಅಂತಕ್ಕಂಥದ್ದು. ಉತ್ತರ ವೇದ ಕಾಲದಲ್ಲಿ ಗೋತ್ರ ಪದ್ಧತಿ, ಚಾತುರ್ವರ್ಣ ಅಂತಕ್ಕಂಥದ್ದು ಗೋತ್ರ ಪದ್ಧತಿ ಇಲ್ಲಿ ಬರ್ತದ. ಇದೇನೋ ಮೇ ಬಿ ಟೈಮ್ ಮಿಸ್ಟೇಕ್ ಆಗೈತಿ.
ಚಾತುರ್ವರ್ಣ ಆಗ್ಬೇಕು ಕಾಣುತ್ತದೆ, ಏನೋ ಚಾತುರಶ್ಯಾಮ ಅಂತ ಆಗ್ಯದ ಬಿಡ್ರಿ ಅದನ್ನು. ಗೋತ್ರ ಪದ್ಧತಿ ಆರಂಭವಾಗ್ತದ. ಉತ್ತರ ವೇದ ಕಾಲದಲ್ಲಿ ಗೋತ್ರ ಪದ್ಧತಿ ಆರಂಭವಾಗ್ತದ. ಬ್ರಹ್ಮಚರ್ಯ, ಗೃಹಸ್ಥ, ವಾನಪ್ರಸ್ಥ, ಸನ್ಯಾಸ ಎಂಬ 4 ವರ್ಗಗಳ ಆಶ್ರಮ ಪದ್ಧತಿ, ಚಾತುರ್ವರ್ಣ ಪದ್ಧತಿ, ಚಾತುರಾಶ್ರಮ ಅಂತ ಕರಿತೀವಿ. ಎಸ್, ಕರೆಕ್ಟ್ ಐತ್ರಿ ಅದು. ಚತುರಾಶ್ರಮ ಅಂದ್ರೆ ಇಲ್ಲಿ ಬ್ರಹ್ಮಚರ್ಯ, ಗೃಹಸ್ಥ, ವಾನಪ್ರಸ್ಥ ಮತ್ತು ಸನ್ಯಾಸ ಎಂಬ 4 ವರ್ಣಗಳು, ಸಾರಿ, 4 ವರ್ಣಗಳ ಆಶ್ರಮ ಪದ್ಧತಿ ಆರಂಭವಾಗ್ತದ. ನೆನಪಿರ್ಲಿ, ಕ್ವಶನ್ ಕೇಳ್ತಿರ್ತಾನ್ರಿ. ಇನ್ನು ಸ್ತ್ರೀಯರ ಸ್ಥಾನಮಾನದಲ್ಲಿ ಭಾರಿ ಕುಸಿತ ಉಂಟಾಗ್ತದ. ಅಲ್ಲಿದ್ದಂಗ ಅಂದ್ರ ಋಗ್ವೇದ ಕಾಲದಲ್ಲಿದ್ದಂಗ ಸ್ತ್ರೀಯರ ಸ್ಥಾನಮಾನ ಇಲ್ಲಿ ಇರಲಿಲ್ಲ. ಸ್ತ್ರೀಯರು ಶಿಕ್ಷಣದಿಂದ ವಂಚಿತರಾಗ್ತಾರ ನೋಡ್ರಿ. ಅಲ್ಲಿ ಸ್ತ್ರೀಯರಿಗೆ ಮುಕ್ತವಾಗಿರ್ತಕ್ಕಂಥ ಅವಕಾಶವನ್ನು ಕಲ್ಪಿಸ್ತಾರ, ಇಲ್ಲಿ ಇರಲಿಲ್ಲ. ರಾಜಕೀಯ ಸಂಸ್ಥೆಗಳಿಂದ ಸ್ತ್ರೀಯರು ದೂರವಾಗ್ತಾರ. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅಂತಕ್ಕಂಥ 4 ವರ್ಗಗಳ ವರ್ಣ ವ್ಯವಸ್ಥೆ ಸಮಾಜದಲ್ಲಿ ತಲೆ ಎತ್ತದ, ಇಲ್ಲಿಂದ ಆರಂಭವಾಗ್ತದ. ಸತಿ ಸಹಗಮನ ಪದ್ಧತಿ, ಬಾಲ್ಯ ವಿವಾಹಗಳು ಇಲ್ಲಿ ಆರಂಭವಾಗ್ತವ. ಪ್ರತಿಯೊಂದು ಪಾಯಿಂಟು ನಮಗೆ ಇಂಪಾರ್ಟೆಂಟ್ ಆಗ್ತದ. ರಾಜಶಾಹಿಯೇ ಮೊದಲಾದ ಉನ್ನತ ವರ್ಗದಲ್ಲಿ ಬಹುಪತ್ನಿತ್ವ ರೂಢಿಯಲ್ಲಿತ್ತು. ಉನ್ನತ ವರ್ಗದಲ್ಲಿ ಬಹುಪತ್ನಿತ್ವ ರೂಢಿಯಲ್ಲಿರ್ತದ. ಧಾರ್ಮಿಕ ಜೀವನ, ಧಾರ್ಮಿಕ ಆಚರಣೆಗಳು ಸಂಕೀರ್ಣವಾಗ್ತವ, ಬಹಳಷ್ಟು ಕ್ಲಿಷ್ಟಕರ ಆಗ್ತವ, ಕಠಿಣವಾಗ್ತದ. ಅಲ್ಲಿರ್ತಕ್ಕಂಥದ್ದು ಸರಳವಾಗಿ ಇರಲಿಲ್ಲ. ಬರೀ ಯಜ್ಞಗಳು, ರೊಕ್ಕ ಹಾಳು ಮಾಡೋದು, ಸಂಪತ್ತನ್ನು ಖರ್ಚು ಮಾಡೋದು, ಎಲ್ಲವೂ ಇಲ್ಲಿ ಆರಂಭವಾಗ್ತವ. ಮಹಾಕಾವ್ಯಗಳು. ಭಾರತದಲ್ಲಿ ಅತ್ಯಂತ ಜನಪ್ರಿಯವಾದ 2 ಮಹಾಕಾವ್ಯಗಳಂತಂದ್ರೆ ವಾಲ್ಮೀಕಿಯ ರಾಮಾಯಣ ಮತ್ತು ವ್ಯಾಸರ ಮಹಾಭಾರತ. ಈ ಮಹಾಕಾವ್ಯಗಳು ಸಾವಿರಾರು ವರ್ಷಗಳ ಕಾಲ ಭಾರತೀಯರ ಜನಜೀವನ, ಸಾಹಿತ್ಯ ಮತ್ತು ಕಲೆಗಳನ್ನು ರೂಪಿಸಿವೆ. ವೇದಗಳ ಕಾಲದ 2 ಮಹಾಕಾವ್ಯಗಳು ಯಾವುವು ಅಂತಂದ್ರೆ ವಾಲ್ಮೀಕಿಯ ರಾಮಾಯಣ ಮತ್ತು ವ್ಯಾಸರ ಮಹಾಭಾರತ. ಜಗತ್ತಿಗೆ ಒಂದು ಹಲವಾರು ನೈತಿಕ ಸಂದೇಶಗಳನ್ನು, ಜೀವನ ಪದ್ಧತಿಯನ್ನು ತಿಳಿಸಿಕೊಟ್ಟಿರ್ತಕ್ಕಂಥ ಮಹಾಕಾವ್ಯಗಳಂಥೇಳಿ ನಾವು ಇವುಗಳನ್ನು ಕರಿತೀವಿ. ತುಂಬ ಎಕ್ಸಾಮ್ದ ಕ್ವಶನ್ ಆಗೈತಿ. ಭಾರತದ ಪ್ರಾಚೀನ 2 ಮಹಾಕಾವ್ಯಗಳು ಯಾವ ಅಂತಂದ್ರೆ ಶ್ರೀ ವಾಲ್ಮೀಕಿಯ ರಾಮಾಯಣ ಮತ್ತು ಮಹರ್ಷಿ ವ್ಯಾಸರ ಮಹಾಭಾರತ ಅಂಥೇಳಿ ಕರಿತಾ ಬರ್ತೀವಿ. ಇಷ್ಟು ಮಾಹಿತಿ 6ನೇ ತರಗತಿಯಲ್ಲಿರ್ತಕ್ಕಂಥ ಏನ್ರಿ ವೇದಗಳ ಸಂಸ್ಕೃತಿಗೆ ಸಂಬಂಧಪಟ್ಟಂತೆ ಇಷ್ಟು ಮಾಹಿತಿಯನ್ನು ನೋಡೀವಿ. ಇನ್ನು ನೆಕ್ಸ್ಟ್ ನಾಳೆಗೆ ಬೇರೆ ಚಾಪ್ಟರ್, ಪ್ರತಿಯೊಂದು ಚಾಪ್ಟರ್ನೂ ಕ್ವಶನ್ ಆಗ್ಯಾವ್ರಿ. ಯಾವ್ಯಾವ ಭಾಳಷ್ಟು ಕ್ವಶನ್ ಪೇಪರ್ಗಳನ್ನ ರೆಫರೆನ್ಸ್ ಮಾಡಿನೇ ನಾನು ಹೇಳಕತ್ತೀನಿ ರೀ. ಯಾಕಂದ್ರೆ ಸುಮಾರು SDA, FDA, PDO, GPSTR, HSTR ಭಾಳಷ್ಟು ಎಕ್ಸಾಮ್ದಲ್ಲಿ ಕ್ವಶನ್ ಆಗ್ತಿರ್ತಾವೆ. ಯಾಕಂದ್ರೆ ಸರ್ ಇದೇ ಕ್ವಶನ್ ರಿಪೀಟ್ ಆಗಂಗಿಂತಾರ, ಕೆಲವೊಂದು ಸಲ ರಿಪೀಟ್ನೂ ಆಗ್ತಾವೆ, ಕೆಲವೊಂದು ಸಲ ಸೇಮ್ ಇರ್ತದೆ, ಬಟ್ ಸ್ವಲ್ಪ ಟ್ವಿಸ್ಟ್ ಮಾಡಿ ಕೇಳ್ಬಿಡ್ತಾನ, ಸರಿ ತಪ್ಪು ಕೇಳ್ತಾನ. ಆನಂತರ ಕೆಲವೊಂದು ಎಕ್ಸಾಮ್ದಾಗ ಹೇಳಿಕೆ ರೂಪದಾಗ ಕ್ವಶನ್ ಕೇಳ್ತಾನೆ, ಕೆಲವೊಂದು ಎಕ್ಸಾಮ್ದಾಗ ಅಂತೂ ಡೈರೆಕ್ಟ್ ಕೇಳ್ತಾನೆ. ವೇದ ಎಂದರೆ ಏನು ಅಂತ ಕೇಳ್ಬಿಟ್ಟಾನ, ಜ್ಞಾನ ಅಂತಕ್ಕಂಥದ್ದು ನಮಗೆ ಗೊತ್ತಾಗ್ತದೆ, ಹೌದಲ್ಲ? ಓಕೆ, ನೆಕ್ಸ್ಟ್ ಮುಂದಿನ ತರಗತಿಯಲ್ಲಿ ನಾವು ಮುಂದಿನ ಅಧ್ಯಾಯವನ್ನು ಅಧ್ಯಯನ ಮಾಡೋಣ ಅಂತ ಹೇಳ್ತಾ ಎಲ್ಲರಿಗೂ ಮತ್ತೊಮ್ಮೆ ಮತ್ತೊಮ್ಮೆ ಧನ್ಯವಾದಗಳು ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ.